Welcome to Lakshmi Health Talk. ಈ ವಿಡಿಯೋದಲ್ಲಿ ಸಕ್ಕರೆ ರೋಗದ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಕ್ಕರೆ ರೋಗ, ಡಯಾಬಿಟಿಸ್, ಒಂದು ಸಾಮಾನ್ಯ ಆರೋಗ್ಯ ಸಮಸ್ಯೆಯಾಗಿದೆ. ಅದು ದೀರ್ಘಕಾಲದವರೆಗೂ ಪ್ರಭಾವ ಬೀರುತ್ತದೆ. ಸಕ್ಕರೆ ರೋಗದ ಮುಖ್ಯ ಲಕ್ಷಣಗಳನ್ನು ತಿಳಿದುಕೊಳ್ಳುವುದು ಅತ್ಯವಶ್ಯಕವಾಗಿರುತ್ತದೆ. ಅತಿ ಹೆಚ್ಚು ನೀರು ಕುಡಿಯುವುದು. ಶರೀರದಲ್ಲಿ ಗ್ಲುಕೋಸ್ ಮಟ್ಟ ಹೆಚ್ಚಾಗಿದ್ದರೆ ಇದು ದಾಹವನ್ನು ಹೆಚ್ಚು ಹೆಚ್ಚಿಸುತ್ತದೆ. ವಿಶ್ರಾಂತಿ ಇಲ್ಲದೆ ಮೂತ್ರ ವಿಸರ್ಜನೆ. ರಕ್ತದಲ್ಲಿ ಹೆಚ್ಚಿದ ಸಕ್ಕರೆ ಅಂಶವನ್ನು ಶುದ್ಧಗೊಳಿಸಲು ಕಿಡ್ನಿಗಳು ಹೆಚ್ಚು ಕೆಲಸ ಮಾಡುತ್ತವೆ. ಅಸಹಜ ತೂಕ ಕಡಿಮೆ. ಇನ್ಸುಲಿನ್ ಪ್ರಮಾಣ ಕಡಿಮೆ ಆಗುವುದರಿಂದ ಶರೀರ ಎನರ್ಜಿಗಾಗಿ ಕೊಬ್ಬುಗಳನ್ನು ಬಳಸುತ್ತದೆ. ಇದರಿಂದ ತೂಕ ಕಡಿಮೆ ಆಗುತ್ತದೆ. ಒಣಗಿದ ಚರ್ಮ. ಕಣ್ಣು, ಕೈ, ಕಾಲುಗಳಲ್ಲಿ ಚರ್ಮ ಬಿಸಿಯಾಗುವುದು ಅಥವಾ ಒಣಗಿದಂತೆ ಕಾಣಿಸಿಕೊಳ್ಳುತ್ತದೆ. ಗಾಯ ವಾಸಿಯಾಗುವ ಪ್ರಕ್ರಿಯೆ ನಿಧಾನವಾಗುವುದು. ಗಾಯಗಳು ಅಥವಾ ಕಟ್ಗಳು ಸಾಧಾರಣಕ್ಕಿಂತ ನಿಧಾನವಾಗಿ ವಾಸಿಯಾಗುತ್ತವೆ. ಕೈ ಮತ್ತು ಕಾಲುಗಳಲ್ಲಿ ಚುಚ್ಚುವುದು ಅಥವಾ ಶೂನ್ಯತೆ. ಇದು ನರಗಳ ಸಮಸ್ಯೆಗಳ ಫಲಿತಾಂಶವಾಗಿದೆ. ಈ ಎಲ್ಲ ಲಕ್ಷಣಗಳು ಶುಗರ್ನ ಅತಿ ಮುಖ್ಯವಾದ ಲಕ್ಷಣಗಳಾಗಿರುತ್ತವೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು subscribe. Thank you for watching.